ನಿನ್ನೆ ಕ್ಯಾಬಿನೆಟಲ್ಲಿ ಸುದೀರ್ಘವಾಗಿ ಚರ್ಚೆ ಆಗಿದೆ. ಮುಖ್ಯಮಂತ್ರಿಗಳು ನಮ್ಮ ಕಂದಾಯ ಸಚಿವರ ಎಲ್ಲ ವರದಿಯನ್ನು ತಗೊಂಡು ಅಂತಿಮವಾಗಿ ಒಂದು ಸುದೀರ್ಘವಾಗಿ ಎಲ್ಲ ಮಂತ್ರಿಗಳು ಚರ್ಚೆ ಮಾಡಿ ಒಂದು ಭಾಗವಹಿಸಿದೆ, ಸೂಚನೆ ಕೊಟ್ಟಿದ್ದಾರೆ. ಸೊ ಕೆಲವು ಅವರ ಬೇಡಿಕೆಗಳನ್ನ ಯಾವ್ಯಾವುದನ್ನು ಈಡೇರಿಸ್ಲಿಕ್ಕಾಗತ್ತೆ ಅದನ್ನು ಈಡೇರಿಸ್ಲಿಕ್ಕೂ ಸಹ ಒಪ್ಕೊಂಡಿದ್ದಾರೆ. ಸೊ ಅವ್ರನ್ನ ಕರೆದು ಮಾತಾಡಲಿಕ್ಕೆ ಈಗಾಗಲೇ ತೀರ್ಮಾನ ಆಗಿದೆ. ಅದನ್ನು ಮಾಡದೇ ಇದ್ದರೆ ಕಾನೂನುಬದ್ಧವಾಗಿ ಕ್ರಮ.
ಸರ್
ಅಂದರೆ ಸರ್, ಇಷ್ಟು ದಿವಸ ಅವರು ನಿರಂತರವಾಗಿ ಅಲ್ಲಿ ಪ್ರತಿಭಟನೆ ಕೂತಿದ್ರು. ಇಂದಿನಿಂದ ಅವರು ಮನೆಯಲ್ಲೇ ಕೂರುವ ಒಂದು ಪ್ರತಿಭಟನೆಯನ್ನು ಪ್ರಾರಂಭ ಮಾಡಿದರು
ನೋಡಿರಿ, ಸರ್ಕಾರದ ನೌಕರಿಗಳಿಗೆ ಈ ಥರದ ಪ್ರತಿಭಟನೆ ಮಾಡೋಕ್ಕೆ ಅವಕಾಶ ಇಲ್ಲ, ಮಾಡಬಾರ್ದು. ಕೇಳಪ್ಪ, ಪ್ರತಿಭಟನೆ ಮಾಡೋಕ್ಕೆ ಅವಕಾಶ ಇಲ್ಲ. ಆದರೆ ಮ ಸೊ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸ್ವಲ್ಪ ಕಾನೂನನ್ನು ಬಿಟ್ಟು ಮಾಡಿದಾಗ್ಲೂ ಸಹಿಸೋಷ್ಟು ಮಟ್ಟಿಗೆ ಸಹಿಸ್ಬೋದು ಸರ್ಕಾರ, ಅದಕ್ಕಿಂತ ಜಾಸ್ತಿ ಸಹಿಸೋಕ್ಕಾಗಲ್ಲ. ಅವ್ರದ್ದೇನು ಬೇಡಿಕೆ ಇದೆ, ನಿಜವಾದಂಥ ಬೇಡಿಕೆನ ಈಡೇರಿಸ್ತಕ್ಕಂಥದ್ದಕ್ಕೆ ಸರ್ಕಾರ ಮತ್ತು ಇಲಾಖೆ ಮತ್ತು ಮಂತ್ರಿಗಳು ಬ ಕೃಷ್ಣ ಬೈರೇಗೌಡರು ನಿನ್ನೆ ಮುಖ್ಯಮಂತ್ರಿಯವ್ರ ಹತ್ರ ಚರ್ಚೆ ಮಾಡಿದ್ದಾರೆ. ಎಲ್ಲವೂ ಸರೋಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ ಎಂದೇ ಹೇಳಿಸ್ತದೆ.
ಸರ್ ಬಿಜೆಪಿ ಸರ್ಕಾರ ಇದ್ದಾಗ ಬಿಜೆಪಿಗರು ಮಾಡಿದಂಥ ವಿವಿಗಳು ಅಂದ್ರೆ ಒಂಬತ್ತು ವಿವಿಗಳನ್ನ ಮುಚ್ಚೋದಕ್ಕೆ ಹೋಗಿದ್ದೀರಾ, ಅಂದ್ರೆ ರಾಜಕಾರಣದ ವಿಚಾರಕ್ಕೆ ಮುಚ್ಚಕ್ಕೆ ಹೋಗಿ ಹೊರಡ್ತಾ ಇದ್ದಾರೆ ಅಂತ ಹೇಳ್ತಾರೆ.
ಈ ಅವ್ರು ಏನು ಮಾತಾಡ್ತಾರ್ರೀ, ಏನು ಮಾತಾಡ್ತಾರೆ ಅಂತ ಗೊತ್ತಿಲ್ಲ.
ಅನ್ನೋ
ಈ ಯಾರ್ಯಾರು ಬಿ ಜೆ ಪಿಯವ್ರು ಮಾಡಿದರು ಅದಕ್ಕೆ ಸುಮ್ಮನೆ ಓಪನ್ ಮಾಡ್ಕೊಂಡು ಹೋಗ್ಬಿಟ್ರೆ ಅದಕ್ಕೇನಾದ್ರು ಒಂದು ಹಿಂದೆ ಮುಂದೆ ಕನ್ಸ್ಟ್ರಕ್ಟಿವ್ ಆಗಿ ಕೂಡ ಹಣ ಕೊಟ್ಟಿದ್ದಾರಾ ಅಥವಾ ಅದಕ್ಕೆ ಸ್ಟಾಫ್ ಇದೆಯಾ? ಏನೂ ಇಲ್ಲ. ಮೈಸೂರು ಮಂಡ್ಯ ಯೂನಿವರ್ಸಿಟಿ ಪರಿಸ್ಥಿತಿ ಏನು ಅಂತ ನೀವು ಹೋಗಿ ಒಂದು ಸ್ವಲ್ಪ ಒಂದು ಅರ್ಧ ಗಂಟೆ ಎಲ್ಲ ತೊಗೊಂಡು ಕೊಡಿ. ಸೊ ಅದ್ರ ಬಗ್ಗೆ ತನಿಖೆ ಈಗ ಸಬ್ ಕಮಿಟಿ ಮಾಡಿದೆ. ಕೆಲವರ ಅಭಿಪ್ರಾಯ ಮೈಸೂರು ಯೂನಿವರ್ಸಿಟಿನೇ ಒಂದು ಎಮ್ ಎ ಸೀಟೇ ಇರಲ್ಲ, ಔಟ್ ಆಫ್ ಮೈಸೂರು ಯೂನಿವರ್ಸಿಟಿ ಎರಡು ಸೀಟ್ ಕೊಡ್ತಾರಂತೆ. ಮಂಡ್ಯಕ್ಕೆ ಸೀಟೇ ಸಿಗಲ್ಲ ಮಕ್ಳಿಗೆ ಓದೋಕ್ಕೆ. ಮೈಸೂರು ಯೂನಿವರ್ಸಿಟಿನಲ್ಲಿ ಹಲವಾರು ಸಮಸ್ಯೆಗಳನ್ನ ಒಂದು ಕಡೆಯಿಂದ ತೊಡ್ಕೋತಾರೆ. ಇವರು ರಾಜಕೀಯ ಬೆರ್ಸೋಕ್ಕೆ ಇವರು ಓಡಾಡ್ತಾರೆ. ಸೊ ನನಗೆ ಪ್ರಾರಂಭದಲ್ಲಿ ಮಂಡ್ಯ ಯೂನಿವರ್ಸಿಟಿ, ಚಾಮರಾಜನಗರ ಯೂನಿವರ್ಸಿಟಿ ಇದೆಲ್ಲನೂ ಮುಚ್ಚಬೇಕು, ಮೈಸೂರಿಗೆ ಸೇರಿಸ್ಬೇಕು ಅಂತ ಭಾಳ ಜನ ಅರ್ಜಿ ಕೊಡ್ತಿದ್ರು ಸಿ ಎಮ್ಗೆ. ಇದನ್ನೆಲ್ಲ ನಾವು ಏಕಾಏಕಿ ತೀರ್ಮಾನ ಮಾಡ್ಕೊಳ್ಳೋದು ಬೇಡ ಅಂತ ಉಪಮುಖ್ಯಮಂತ್ರಿ ಅಧ್ಯಕ್ಷತೆಯಲ್ಲಿ ಸಬ್ ಕಮಿಟಿ ಮಾಡಿದ್ದೀವಿ ಮುಖ್ಯಮಂತ್ರಿಯವರು. ಅದು ಸಬ್ ಕಮಿಟಿ ತೀರ್ಮಾನ ಇನ್ನೂ ಕ್ಯಾಬಿನೆಟಿಗೆ ಬಂದಿಲ್ಲ. ಬರೋದಕ್ಕೆ ಮೊದಲೇ ರಾಜಕಾರಣ ಬೆರೆಸ್ತಾರೆ. ಏನು ಅಂತ ನೋಡೋಣ. ನಾವೇನು ಈ ಬೊಮ್ಮಾಯಿ ಎರಡು ಕೋಟಿ ಮೂರು ಕೋಟಿ ಬೊಮ್ಮಾಯಿ ಯಾಕೆ ಮಾಡಲಿವಂತೆ?
ಆದ್ರೆ ಬೊಮ್ಮಾಯಿ ಹೇಳ್ತಾರೆ ಸರ್, ಮುನ್ನೂರು ಕೋಟಿ ನಾನ್ನೂರು ಕೋಟಿ ಬೇಕಾಗಿಲ್ಲ, ಎರಡು ಕೋಟಿ ಮೂರು ಕೋಟಿ ಸಾಕು ಯೂನಿವರ್ಸಿಟಿ ನಡ್ಸಕ್ಕೆ, ಅದು ಕೊಡೋಕ್ಕಾಗಲ್ವಾ ಅಂತ ಹೇಳ್ತಾರೆ
ಏನೇನು ಸಮಸ್ಯೆ ಇದೆ, ಎಷ್ಟು ಜನಕ್ಕೆ ಮಕ್ಳಿಗೆ ಸಂಬಳ ಇಲ್ಲ ಗೊತ್ತಲ್ವ ನಿಮಗೆ? ಅದನ್ನೆಲ್ಲ ಯಾಕೆ ಮಾಡಲಿ ಒಂದು ಬೊಮ್ಮಾಯಿ? ಪಾಪ ಮಾತಾಡೋಕ್ಕೇನ್ರಿ, ಮಾತನಾಡ್ತಾರೆ ಮಾಜಿ ಮುಖ್ಯಮಂತ್ರಿಗಳು. ಹೊರಗಡೆ ಬಂದಾಗ ಮಾತಾಡೋದು ಬೇರೆ, ಅಧಿಕಾರದಲ್ಲಿದ್ದಾಗ ಮಾತಾಡೋದು ಬೇರೆ. ನಮಗೂ ಮುಚ್ಚಬೇಕು ಅಂತ ಆಸೆ ಇಲ್ಲ. ಈಗ ನಮ್ಮ ರವಿನೂ ಅಲ್ಲೇ ಇರಬೇಕು ಅಂತಾರೆ. ಬಟ್ ಅದನ್ನು ನಮಗೆ ಪ್ರಾಬ್ಲಮ್ ಏನಿದೆ ಅಂತ ಚರ್ಚೆ ಮಾಡಿ ಅಂತಿಮವಾಗಿ ಕ್ಯಾಬಿನೆಟಿಗೆ ಬಂದಾಗ ತೀರ್ಮಾನ ತಗೊಳ್ಳಿ.
ಸರ್. ಮೂಡ ವಿಚಾರದಲ್ಲಿ ಮುಂಚೆನೆ ನಮಗೆ ಗೊತ್ತಿತ್ತು, ಯಾಕಂದ್ರೆ ಸಿ ಎಂ ಅಂಡರಲ್ಲೇ ಬರುವಂಥದ್ದು ಲೋಕಾಯುಕ್ತ.
ಯಾಕೆ ಈ ಕೋ ಈ ಸಿ ಬಿ I ಕೇಳಿದ್ರಲ್ಲ, ಹೈಕೋರ್ಟ್ ತೀರ್ಮಾನ ಕೊಡ್ತಲ್ಲ, ಇದು ಅವಶ್ಯಕತೆ ಇಲ್ಲ ಅಂತ.
ಹೀಗಾಗಿ ಅಧಿಕಾರಿಗಳು ಹೇಗೆ ಕ್ರಮ ಜರುಗಿಸೋಕೆ ಸಾಧ್ಯ?
ಅದು ಯಾರ ಅಂಡರ್ ಇದೆ ಅಂತ? ಕಾನ್ಸ್ಟಿಟ್ಯೂಷನ್ ಇದೆಯೋ ಯಾವ್ದಾರ ಪಕ್ಷದ ಅಂಡರಲ್ಲಿ ಬರುತ್ತಾ?
ಯಾವ್ದು ಅಂಡರಲ್ಲಿದೆಯಪ್ಪ? ಹೈಕೋರ್ಟು ಕಾನ್ಸ್ಟಿಟ್ಯೂಷನ್ ಅಡಿನಲ್ಲಿ ತಾನೆ ನಾವೆಲ್ಲ ನ್ಯಾಯಾಲಯಕ್ಕೆ ಬದ್ಧವಾಗಿದ್ದೀವಿ ತಾನೇ. ಈಗ ಸುಪ್ರೀಂ ಕೋರ್ಟುಗೆ ಕೆ ಸಿ ಬಿ ಐಗೆ ಹೋಗ್ಬೇಕು ಅಂತ ಹೋಗಿದ್ರಲ್ಲ, ಅದನ್ನು ರಿಜೆಕ್ಟ್ ಮಾಡ್ತಲ್ಲ ಬೇಡ ಅಂತ, ಏನರ್ಥ? ಅವಶ್ಯಕತೆ ಇಲ್ಲ ಅಂತ. ಇದೆಲ್ಲ ಗೊತ್ತಿರೋ ಸತ್ಯ, ರಾಜಕೀಯ ಪ್ರೇರಿತವಾದ.
ಅಲ್ಲ, ಇಡಿಯಿಂದ ಈಗ ಹೊರಬರುತ್ತೆ ಸತ್ಯ ಅಂತ ಹೇಳ್ತಿದಾರೆ ಸರ್. ಇಡಿ ಪ್ರಾರಂಭ ಮಾಡ್ತಾ ಇದೆ ತನಿಖೆನ ಇಡಿಯಿಂದ.
ಅದೇ ಅದನ್ನು ಮಾಡಿದ್ರೆ ಅದು ಬಿ ಜೆ ಪಿಯವರ ಅಂಡರಲ್ಲಿದೆ, ಅದಕ್ಕೆ ಮಾಡಿಸ್ತೀವಿ ಅಂತ ಅನ್ಬೇಕು. ಅದನ್ನೂ ಮಾಡಿದ್ರೂ ನಾವು ಸತ್ಯದಿಂದ ಹೊರಗಡೆ ಬರ್ತೀವಿ, ಅದರಿಂದ ಏನೂ ತೊಂದರೆ ಇಲ್ಲ. ಅವರಿಗೆ ಕಾಂಗ್ರೆಸ್ಸಿನ ಸರ್ಕಾರದ ಮೇಲೆ ಕಣ್ಣು. ಸೊ ಬಿ ಜೆ ಪಿಯವರಿಗೆ ರಾಜಕೀಯ ಪ್ರೇರಿತವಾದಂಥ ಸಿದ್ದರಾಮಯ್ಯನವರು ಯಾವುದರಲ್ಲೂ ಎಲ್ಲೂ ಸಿಕ್ಕಿಲ್ಲ. ಏನಾರು ಹುಡುಕ್ಬೇಕಂತ ಹುಡುಕ್ತಾರೆ, ಏನು ಇಲ್ಲದೆ ಇರೋದನ್ನ ಹುಡುಕಿದ್ರೆ ಏನು ಸಿಕ್ಕುತ್ತೆ? ಇ ಡಿನಲ್ಲೂ ಸಿಕ್ಕಲ್ಲ, ಸಿ ಬಿ ಐನಲ್ಲೂ ಸಿಗಲ್ಲ, ಲೋಕಾಯುಕ್ತಲ್ಲೂ ಸಿಗಲ್ಲ ಬಿಡಿ.
ಸರ್, ಗೃಹಲಕ್ಷ್ಮಿದು ನಿಮ್ಮದೇ ಪಕ್ಷದ ಶಾಸಕ ಬಸಂತಪ್ಪ ಅಂತಿದಾರಲ್ಲ, ಅವ್ರು ಹೇಳ್ತಿದ್ರೆ ಯುಗಾದಿ ಹೊತ್ತಿಗೆ ಕಂತೆ ಕಂತೆ ಹಣ ಬರುತ್ತೆ ಅಂತ. ಹೆಂಗೆ ಸರ್, ಕಂತೆ ಕಂತೆ ಬರುತ್ತಾ ಸರ್?
ಅಂದರೆ ಅವ್ರು ಹೇಳೋದು ನಾಲ್ಕು ತಿಂಗಳು ಒಟ್ಟಿಗೆ ಬರುತ್ತೆ ಅಂತ ಹೇಳೋರೆ, ಅದನ್ನು ಅವ್ರು ಅವ್ರು ಆಡು ಭಾಷೆಯಲ್ಲಿ ಹೇಳೋರೆ, ಅದು ನೀವು ಹೇಳಿದ್ರು ಒಟ್ಟಿಗೆ ಈಗ ಎರಡು ತಿಂಗಳು ಮೂರು ತಿಂಗಳು ನಿಂತಾಗ್ಲೂ ಕಂಟಿನ್ಯೂಸ್ ಆಗಿ ಬರುತ್ತೆ, ಯಾವುದೂ ನಿಲ್ಲಲ್ಲ.
ನಾಲ್ಕು ತಿಂಗಳಂದ್ರೆ ಎಂಟಾಯ್ತು. ನಮ್ಮ ಭಾಷೆ ಅಂತ
Sir, ರೈತರೊಂದಿಗೆ ಒಂದಷ್ಟು ಚರ್ಚೆ ಮಾಡಿದ್ರಿ ನೀವು ಮೈಶುಗರ್ ವಿಚಾರವಾಗಿ.
Thank you.
ಅಲ್ಲಿ ಒಂದು ಗೊಂದಲ ಇದೆ, ಏನಂತಂದರೆ ಕಳೆದ ಬಾರಿ ಕಳೆದ ಆಡಳಿತ ಮಂಡಳಿ ಏನು ಓ ಆರ್ ಆಗಿತ್ತು, ಲೋಕಾಯುಕ್ತ ಆರ್ಡರ್ ಕೊಟ್ಟಿತ್ತು ಅವ್ರ ಆಸ್ತಿ ಜಪ್ತಿ ಮಾಡಿ ಅಂತ. ಆದರೆ ಆಡಳಿತ ಮಂಡಳಿ ಸಿವಿಲಲ್ಲಿ ದಾವೆ ಹೂಡಿಲ್ಲ, ಅವ್ರು ಸ್ಟೇ ತಗೊಂಡಿದ್ದಾರೆ. ಯಾಕೆ ನಿರಾಸಕ್ತಿನಾ ಅಂತ?
ಇಲ್ಲ, ಅದೇನಿದೆ ನೋಡಿಬಿಟ್ಟು ಮಾಡೋಕ್ಕೆ ಹೇಳ್ತೀನಿ, ಖಂಡಿತ ನ್ಯಾಯಾಲಯ ಮುಂದುವರಿಸ್ತೀವಿ.
ಹಾಂ ಸರ್. ಸರ್, ಮತ್ತೊಂದು ಮಂಡ್ಯದಲ್ಲೊಂದು ಪ್ರಕರಣ ಬೆಳಕಿಗೆ ಬಂದಿದೆ. ಸರ್ಕಾರಿ ಅಂದರೆ ವೆಂಕಟೇಶ್ ಅಂತ ಹೇಳಿ ಒಬ್ಬ ವ್ಯಕ್ತಿ ಮುಖ್ಯಮಂತ್ರಿಗಳ ಒಂದು ಸಿಗ್ನೇಚರ್ ಲೆಟ್ರೆಡ್ ಮತ್ತು
ಯಾರು
ಮುಲಾಜಿಲ್ದ ಜೈಲ್ಗೆ ಹಾಕಿನಿ, ಯಾರೋ ಗೊತ್ತಿಲ್ಲ.
ಆ ಎ ಸಿ ಇದ್ರಲ್ಲ,
ಹಾಂ
ಸಿ ಎಂ ಲೆಟ್ರೇಟು ಮತ್ತು ರಾಜ್ಯಪಾಲರದು
ಅಲ್ಲೇ ಅರೆಸ್ಟ್ ಮಾಡಾಗಿದೆ, ಅರೆಸ್ಟ್ ಮಾಡಾಗಿದೆ.
ಅರೆಸ್ಟ್ ಆಗಿದೆ ಸರ್, ಆದರೆ ತನಿಖೆ ಸರಿ
ಅರೆಸ್ಟ್ ಮಾಡಿದ್ದಾರೆ ಸರ್. ಅದು ತನಿಖೆ ಸರಿಯಾದ ರೀತಿ, ಯಾಕೆಂದ್ರೆ ಲಕ್ಷ ಅಲ್ಲ ಸರ್, ಸಾವಿರ
ತನಿಖೆ ಸೀರಿಯಸ್ ಆಗಿ ಆಗುತ್ತೆ. ಅರೆಸ್ಟ್ ಮಾಡಿದಾಗ ತನಿಖೆ ಆಗಲ್ವಾ?
ನೋ ಕಾಂಪ್ರಮೈಸ್.
ಅಲ್ಲ, ಕೋಟ್ಯಾಂತರ ರೂಪಾಯಿ ವ್ಯವಹಾರ ನಡೆದಿರೋದು ಅಂತ.
ಕೋಟಿಗಟ್ಟಲೆ.
ಹಂಡ್ರೆಡ್ ಪರ್ಸೆಂಟ್ ಅದು ಸೀರಿಯಸ್ ಆಗಿ ತಗೊಂಡಿದ್ದಾರೆ, ಅರೆಸ್ಟ್ ಆಗಿದೆ, ತನಿಖೆ ಆಗುತ್ತೆ.
ಮತ್ತು ಇನ್ನೊಂದು ಸರ್, ನೀವು ಮೊನ್ನೆ ಸಭೆಯಲ್ಲಿ ಕೂಡ ಒಂದು ಸ್ವಲ್ಪ ಅಸಮಾಧಾನ ವ್ಯಕ್ತಪಡಿಸಿದ್ರಿ. ಮಂಡ್ಯದಲ್ಲಿ ಒಂದು ಸ್ವಲ್ಪ ಗಾಂಜಾ ಹಾವಳಿ ಜಾಸ್ತಿ ಆಗ್ತಾ ಇದೆ ಎಲ್ಲೆಲ್ಲೂ ಕೂಡ.
ಅದು ಸ್ವಲ್ಪ ಸೀರಿಯಸ್
ಎಲ್ಲ ಸೀರಿಯಸ್ ಆಗಿ ಎಸ್ ಪಿ ಅವರಿಗೆ ಡೈರೆಕ್ಷನ್ ಕೊಟ್ಟಿದ್ದೀವಿ.
ನಾಗಮಂಗಲ ನಿಮ್ಮ ನಿಮ್ಮದೇ ಕ್ಷೇತ್ರದಲ್ಲಿ ಒಬ್ಬ ಆರ್ ಎಫ್ ಅಂದ್ಬಿಟ್ಟು ಆ ಹುಡ್ಗಂದು.
ರೌಡಿಸಮು ಗಂಜ ಸ್ವಲ್ಪ ಸೀರಿಯಸ್ ಆಗಿ ಹೇಳಿ ಹೇಳಿ ಸ್ವಲ್ಪ.
ಖಂಡಿತ ನಾನು ಐ ಜಿಗೂ ಮಾತಾಡಿದ್ದೀನಿ, ಎಸ್ ಪಿಗೂ ಮಾತಾಡಿದ್ದೀನಿ. ಎಲ್ಲ ಪೊಲೀಸ್ನವರು ಇದ್ರ ಬಗ್ಗೆ ಹೆಚ್ಚಿನ ಗಮನ ಗಂಭೀರವಾಗಿ ತೊಗೋಬೇಕು. ಯಾವುದೇ ಈ ಇಲ್ಲಿಗಲ್ ಆ್ಯಕ್ಟಿವಿಟೀಸು, ಗಾಂಜಾ ಇರ್ಬೋದು, ಇಸ್ಪೀಟ್ ಇರ್ಬೋದು, ಗೊತ್ತಿದೆ ಬೆಂಗಳೂರಿಂದ ರೂರಲ್ಲಿಂದ ಬಂದು ಇಲ್ಲೆಲ್ಲ ಅಲ್ಲೆಲ್ಲ ಕ್ಯಾಂಪ್ ಹಾಕಿದ್ದಾರೆ, ಬಸರಾಳು ನಮ್ಮ ದೇವಲಾಪುರ ಕಾಡೊಳಗೆ ಅಂತ ಹೇಳಿದ್ದಾರೆ. ನಮ್ಮ ಪೊಲೀಸ್ನವ್ರಿಗೆ ಸ್ಟ್ರಿಕ್ಟಾಗಿ ಹೇಳಿದ್ದೀವಿ, ಇಲ್ಲದೇ ಅವ್ರ ಮೇಲೆ ಕ್ರಮ ಆಗುತ್ತೆ.
ಸರ್, ಯಾವ ಥರ ಆಗಿದೆ ಅಂದರೆ ಶಾಲೆಗಳ ಆವರಣ ಮತ್ತು ಜನಬಿಡು ಪ್ರದೇಶಗಳಲ್ಲಿ ಅಲ್ಲಲ್ಲಿ ಕೂತು ಹುಡುಗರು ಈ ಗಾಂಜಾ ಸೇವನೆ ಮಾಡೋ ಅಭ್ಯಾಸ
ಇದೆಲ್ಲ ಈಗ ನಾನು ಈ ಥರ ಘಟನೆಗಳು ನಡೆಯೋದೇ ಇಲ್ಲ, ನಡೆದೇ ಇಲ್ಲ ಅಂತ ವಾದ ಮಾಡೋಕ್ಕೆ ಹೋಗಲ್ಲ. ಇದು ಎಷ್ಟೇ ಕಾನೂನಲ್ಲಿ ನಾವು ಟೈಟ್ ಮಾಡಿದ್ರೂ ಸಹ ಅಲ್ಲಿ ಇಲ್ಲಿ ನಡೀತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಆದರೆ ಹಂಗಂತೇಳಿ ನಾವು ಸುಮ್ಮನೆ ಕೂತ್ಲಿಕ್ಕೆ ಆಗಲ್ಲ. ಬಟ್ ಗಂಭೀರವಾಗಿ ತೊಗೊಳಕ್ಕೆ ಹೇಳಿದ್ದೀವಿ, ಸೀರಿಯಸ್ಸಾಗಿ ಮಾಡ್ತೀವಿ.